ಇಡೀ ದೇಶವನ್ನ ಗುಡಿಸಲು ಮುಕ್ತ ಭಾರತವನ್ನಾಗಿ ಮಾಡಲು ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಈಗಾಗಲೇ ಇಡೀ ದೇಶದಾದ್ಯಂತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜಾರಿಗೆ ತಂದಿದ್ದಾರೆ. ಈ ಮೂಲಕ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಸತಿ ರಹಿತರಿಗೆ ವಾಸಿಸಲು ಮನೆಯನ್ನು ಒದಗಿಸುವುದು ಮೂಲ ಉದ್ದೇಶವಾಗಿದೆ. ಕೇಂದ್ರ ಸರ್ಕಾರವು ಮತ್ತು ರಾಜ್ಯ ಸರ್ಕಾರವು ನಿವೇಶನ ಮತ್ತು ವಸತಿ ರಹಿತರನ್ನು ಗುರುತಿಸಿ ಅವರಿಗೆ ವಸತಿ ಯೋಜನೆಯ ಅಡಿಯಲ್ಲಿ ಮನೆಯನ್ನ ನೀಡುವುದಕ್ಕಾಗಿ ಮೇಲಿಂದ ಮೇಲೆ ಹೊಸ ಹೊಸ ಯೋಜನೆಗಳ ಮೂಲಕ ಹೊಸ ಮನೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದ್ದು, ಸಾಕಷ್ಟು ಅರ್ಹ ಫಲಾನುಭವಿಗಳಿಗೆ ಇನ್ನೂ ಕೂಡ ಸಮರ್ಪಕವಾಗಿ ಮನೆಗಳು ಸಿಕ್ಕಿಲ್ಲ. ಒಂದು ವೇಳೆ ನಿಮ್ಮ ಬಳಿ ಈಗಾಗಲೇ ಜಾಗ ಅಥವಾ ಪ್ಲಾಟ್ ಇದ್ರೆ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸಂಪೂರ್ಣವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಪಡೆದುಕೊಳ್ಳಬಹುದಾಗಿದೆ. ಈಗಾಗಲೇ ದೇಶದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳ ನಿರ್ಮಾಣ ಕಾರ್ಯ ಕೆಲವು ರಾಜ್ಯಗಳಲ್ಲಿ ನಡೆದಿದ್ದು, ಇನ್ನು ಕರ್ನಾಟಕದಲ್ಲಿ ಯಾರಿಗೆ ಇರಲು ಸ್ವಂತ ಮನೆ ಇಲ್ಲವೋ, ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದಾರೆಯೋ ಅಂತಹ ಎಲ್ಲರನ್ನ ಗುರುತಿಸಿ ಈಗಾಗಲೇ ಸ್ವಂತ ಪ್ಲಾಟ್ ಅಥವಾ ಜಾಗ ಹೊಂದಿದವರಿಗೆ ಸರ್ಕಾರವು ಮನೆಯನ್ನ ಕಟ್ಟಿಕೊಳ್ಳಲು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಬನ್ನಿ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ ಈಗಾಗಲೇ ನಮ್ಮ ಬಳಿ ಜಾಗ ಅಥವಾ ಪ್ಲಾಟ್ ಇದ್ರೆ ಮನೆ ಕಟ್ಟಿಕೊಳ್ಳಲು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಹೇಗೆ ಪಡೆದುಕೊಳ್ಳಬೇಕು, ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು, ಸಬ್ಸಿಡಿ ಎಷ್ಟು, ಸಂಪೂರ್ಣ ಉಚಿತನ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ನಿಮ್ಮ ಬಳಿ ಈಗಾಗಲೇ ಪ್ಲಾಟ್ ಅಥವಾ ಜಾಗ ಇದ್ರೆ ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ನೀವು ಕೂಡ ಈ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಪಡೆದುಕೊಳ್ಳಲು ಬಯಸುತ್ತಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ.
ಪ್ರಧಾನ ಮಂತ್ರಿ.
ಆವಾಸ್ ಯೋಜನೆ ಟೂ ಪಾಯಿಂಟ್ ಓ ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ತಂದಿದೆ. ಈ ಯೋಜನೆಯು ನಗರ ಪ್ರದೇಶದ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯ ಗುಂಪುಗಳಿಗೆ ಪಕ್ಕಾ ಮನೆ ನಿರ್ಮಾಣ ಅಥವಾ ಖರೀದಿಗೆ ಆರ್ಥಿಕ ನೆರವು ಒದಗಿಸುತ್ತದೆ. ಮುಂದಿನ ಐದು ವರ್ಷಗಳಲ್ಲಿ ಒಟ್ಟು ಒಂದು ಕೋಟಿಗೂ ಹೆಚ್ಚು ನಗರ ಕುಟುಂಬಗಳಿಗೆ ವಸತಿ ಸೌಲಭ್ಯ ಒದಗಿಸುವ ಗುರಿ ಸರ್ಕಾರದ್ದಾಗಿದೆ. ಯೋಜನೆಯ ಉದ್ದೇಶ: ಪಿಎಂಎವೈ ನಗರ ಟೂ ಪಾಯಿಂಟ್ ಓ ಯೋಜನೆಯು ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾದ ಮೂಲ ಯೋಜನೆಯ ವಿಸ್ತೃತ ಆವೃತ್ತಿ. ಇದರ ಉದ್ದೇಶ ನಗರ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಬಡವರು ಹಾಗೂ ಮಧ್ಯಮ ವರ್ಗದವರು ಮೂಲಭೂತ ಸೌಕರ್ಯಗಳೊಂದಿಗೆ ಪಕ್ಕಾ ಮನೆ ಹೊಂದುವಂತೆ ನೆರವು ನೀಡುವುದು. ಯೋಜನೆಯಡಿ ಕನಿಷ್ಠ ಮೂವತ್ತು ಚದರ ಮೀಟರ್ ಕಾರ್ಪೆಟ್ ಪ್ರದೇಶದ ಮನೆ ನಿರ್ಮಾಣ ಕಡ್ಡಾಯವಾಗಿದ್ದು, ರಾಜ್ಯ ಸರ್ಕಾರಗಳು ಅದನ್ನು ನಲವತ್ತೈದು ಚದರ ಮೀಟರ್ವರೆಗೆ ವಿಸ್ತರಿಸಬಹುದು. ಅರ್ಹತಾ ಮಾನದಂಡಗಳು: ಕುಟುಂಬ ಸಂಯೋಜನೆ, ಗಂಡ ಹೆಂಡತಿ ಹಾಗೂ ಅವಿವಾಹಿತ ಮಕ್ಕಳು. ಕುಟುಂಬದ ಯಾರ ಹೆಸರಿನಲ್ಲೂ ಭಾರತದಾದ್ಯಂತ ಪಕ್ಕಾ ಮನೆ ಇರಬಾರದು. ಆದಾಯದ ಆಧಾರದ ಮೇಲೆ ವರ್ಗೀಕರಣ.
E W S ಮೂರು ಲಕ್ಷದವರೆಗೆ, ಎಲ್ಐಜಿ ಗುಂಪು ಮೂರು ಲಕ್ಷದಿಂದ ಆರು ಲಕ್ಷ ರೂಪಾಯಿವರೆಗೆ, ಎಂಐಜಿ ಆರು ಲಕ್ಷ ರೂಪಾಯಿಯಿಂದ ಒಂಬತ್ತು ಲಕ್ಷ ರೂಪಾಯಿವರೆಗೆ. ಮನೆ ಕಡ್ಡಾಯವಾಗಿ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿ ಅಥವಾ ಗಂಡ ಹೆಂಡತಿ ಜಂಟಿ ಹೆಸರಿನಲ್ಲಿರಬೇಕು. ಮಹಿಳಾ ಸದಸ್ಯರಿಲ್ಲದಿದ್ದರೆ ಮಾತ್ರ ಪುರುಷರ ಹೆಸರಿನಲ್ಲಿ ನೋಂದಣಿ ಸಾಧ್ಯ. ಯೋಜನೆಯ ನಾಲ್ಕು ಪ್ರಮುಖ ಘಟಕಗಳು. ಮೊದಲನೆಯದು ಫಲಾನುಭವಿ ನೇತೃತ್ವದ ನಿರ್ಮಾಣ. ಸ್ವಂತ ಜಮೀನಿನಲ್ಲಿ ಮನೆ ಕಟ್ಟಲು ಸರ್ಕಾರದಿಂದ ಆರ್ಥಿಕ ನೆರವು. ಜಮೀನು ಇಲ್ಲದವರಿಗೆ ರಾಜ್ಯ ಸರ್ಕಾರಗಳಿಂದ ಜಮೀನು ಒದಗಿಸುವ ವ್ಯವಸ್ಥೆ. ಎರಡನೆಯದು ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ. ಖಾಸಗಿ ಅಥವಾ ಸರ್ಕಾರಿ ನಿರ್ಮಾಣ ಯೋಜನೆಗಳಡಿ ಅಗ್ಗದ ಮನೆ ಖರೀದಿಗೆ ಸಹಾಯ. ಮೂರನೆಯದು ಕೈಗೆಟುಕುವ ಬಾಡಿಗೆ ವಸತಿ. ಬಡವರು, ಮಹಿಳೆಯರು, ಕಾರ್ಮಿಕರಿಗೆ ಬಾಡಿಗೆ ಮನೆ ಸೌಲಭ್ಯ. ನಾಲ್ಕನೆಯದು ಬಡ್ಡಿ ಸಹಾಯಧನ ಯೋಜನೆ. ಗೃಹ ಸಾಲದ ಮೇಲಿನ ಬಡ್ಡಿ ದರದಲ್ಲಿ ರಿಯಾಯಿತಿ. ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಸಾಲ ಪಡೆದರೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷದವರೆಗೆ ಬಡ್ಡಿ ಸಹಾಯಧನ. ಬಡ್ಡಿ ಸಹಾಯಧನದ ವಿವರ: ಗರಿಷ್ಠ ಇಪ್ಪತ್ತೈದು ಲಕ್ಷದ ರೂಪಾಯಿ ಸಾಲ ಹಾಗೂ ಮೂವತ್ತೈದು ಲಕ್ಷ ರೂಪಾಯಿ ಮನೆ ಮೌಲ್ಯ. ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿವರೆಗೆ ಬಡ್ಡಿ ಸಹಾಯಧನ ಐದು ವರ್ಷಗಳಲ್ಲಿ ಹಂತವಾಗಿ ಬಿಡುಗಡೆ. ಬ್ಯಾಂಕ್ ಬಡ್ಡಿದರ ಕಡಿಮೆಯಾಗುವುದರಿಂದ ಮನೆ ನಿರ್ಮಾಣ ಅಥವಾ ಖರೀದಿ ಸುಲಭ. ಆದ್ಯತೆಯ ವರ್ಗಗಳು. ಈ ವರ್ಗಗಳಿಗೆ ವಿಶೇಷ ಪ್ರಾಧಾನ್ಯತೆ: ವಿಧವೆಯರು, ಏಕ ಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಮಂಗಳಮುಖಿಯರು, ಪರಿಶಿಷ್ಟ ಜಾತಿ ಅಥವಾ ಪಂಗಡ, ಅಲ್ಪಸಂಖ್ಯಾತರು, ಸಫಾಯಿ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು, ನಿರ್ಮಾಣ ಕಾರ್ಮಿಕರು, ವಿಶ್ವಕರ್ಮ ಯೋಜನೆಯ ಕುಶಲಕರ್ಮಿಗಳು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸ್ಲಂ ನಿವಾಸಿಗಳು. ಅರ್ಜಿ ಸಲ್ಲಿಕೆ ವಿಧಾನ: ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ H T T P S slash P M A Y M I S dot G O V dot in ಅಥವಾ H T T P S slash P M A Y urban dot G O V dot in. Apply for P M A Y U two point O ಆಯ್ಕೆ ಮಾಡಿ. ಸೂಚನೆಗಳನ್ನು ಓದಿ. ಸಂಬಂಧಿತ ಘಟಕ ಬಿಎಲ್ಸಿ ಅಥವಾ ಎಎಚ್ಪಿ ಅಥವಾ ಎಆರ್ಎಚ್ ಅಥವಾ ಕ್ಲಾಸ್ ಆಯ್ಕೆ ಮಾಡಿ. ವಾರ್ಷಿಕ ಆದಾಯ ಮತ್ತು ಕುಟುಂಬ ವಿವರಗಳನ್ನು ನಮೂದಿಸಿ. ಆಧಾರ್ ದೃಢೀಕರಣ ನೀಡಿ. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಿ. ದೃಢೀಕರಣ ರಸೀದಿಯನ್ನು ಡೌನ್ಲೋಡ್ ಮಾಡಿ. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಗುರುತಿನ ಪುರಾವೆ, ವಿಳಾಸ ಪುರಾವೆ, ಆದಾಯ ಪ್ರಮಾಣಪತ್ರ ಅಥವಾ ವೇತನ ಸ್ಲಿಪ್ ಅಥವಾ ಐಟಿಆರ್, ಬ್ಯಾಂಕ್ ಸ್ಟೇಟ್ಮೆಂಟ್, ಆಸ್ತಿ ದಾಖಲೆಗಳು, ಜಾತಿ ಅಥವಾ ಅಂಗವೈಕಲ್ಯ ಅಥವಾ ವಿಧವೆಯ ಪ್ರಮಾಣಪತ್ರ. pm aawas Yojana two point O ಯೋಜನೆ ನಗರ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಎಲ್ಲರಿಗೂ ಮನೆ ಎಂಬ ಕನಸನ್ನ ಸಾಕಾರಗೊಳಿಸುವತ್ತ ಪ್ರಮುಖ ಹೆಜ್ಜೆ. ಸರ್ಕಾರದ ಈ ನವೀಕರಿತ ಯೋಜನೆಯು ಮಹಿಳಾ ಸಬಲೀಕರಣ, ಸಾಮಾಜಿಕ ನ್ಯಾಯ ಹಾಗೂ ನಗರಾಭಿವೃದ್ಧಿ ಉದ್ದೇಶಗಳನ್ನು ಒಟ್ಟಾಗಿ ಸಾಧಿಸಲು ಮಾರ್ಗದರ್ಶಕವಾಗಲಿದೆ.